ಹಾಂ, 1 ಸೆಕೆಂಡ್. ನಾ ಯಾವಾಗ ನಾನು ಹಾಂ ಹೇಳ್ರಿ.
ಓಕೆ, ರೆಡಿ ಸರ್. ಎಲ್ರಿಗೂ ನಮಸ್ಕಾರ ರೀ. ನನ್ನ ಹೆಸರು ಆನಂದ್ ವಠಾರ್ ಅಂತೇಳಿ, ನಾ ಕಲಬುರ್ಗಿದವನೇ. ಈಗ ನಮ್ಮ ಸಿನಿಮಾ ಗಣಪತಿ ಬಪ್ಪ ಅನ್ನೋ ಸಿನಿಮಾ ಬಂದ್ಬಿಟ್ಟು ಶೆಟ್ಟಿ ಮಲ್ಟಿಪ್ಲೆಕ್ಸ್ದಾಗ ಶನಿವಾರ ದಿವಸ 4 ಗಂಟೆಗೆ ಒಂದು ಪ್ರೀಮಿಯರ್ ಶೋ ಇಟ್ಕೊಂಡಿದ್ವಿ. ಎಲ್ಲ ಕಲಬುರ್ಗಿ ಟ್ಯಾಲೆಂಟ್ ಶೇರ್ ಮಾಡಿದ್ದೀವಿ. ಆಮ್ಯಾಗ ನಂದು ಇದು ಎರಡನೇ ಸಿನಿಮಾ. ಆಮ್ಯಾಗ ಇವ್ರು ನಮ್ಮ ಸಿನಿಮಾದ ಹೀರೋ, ಇವರೊಬ್ಬರು ಹೀರೋ, ಇನ್ನೊಬ್ಬರು ಹೀರೋ, ಅವರ ಟೋಟಲ್ ಇಬ್ಬರು ಹೀರೋಗಳು ಬರ್ತಾರೆ. ಆಮ್ಯಾಗ ಹೀರೋಯಿನ್, ಆಮ್ಯಾಗ ಇವ್ರು ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರು ಆಸಾಮ್ ಅವರು. ಆಸಾಮ್ನಿಂದ ಇಲ್ಲಿಗೆ ಬಂದಾರ ನಮ್ಮ ಪ್ರೀಮಿಯರ್ ಶೋ ನೋಡೋ ಸಲುವಾಗಿ. ಇವ್ರು ಬೆಂಗಳೂರಿಂದ ಬಂದಾರ. ಸೊ ದಯವಿಟ್ಟು ಏನಪ್ಪ ಎಲ್ರಿಗೂ ಏನು ಕೇಳ್ಕೊಳ್ಳೋದಪ್ಪ ಅಂದ್ರೆ, ನಾವೊಂದು ಹೊಸ ಟೀಮ್ ಆಗಿ ಕಲಬುರ್ಗಿದವ್ರು ಎಲ್ಲ ಸೇರಿ ಒಂದು ಸಿನಿಮಾ ಮಾಡಿದ್ವಿ. ಎಲ್ಲ ಪಬ್ಲಿಕ್ ಬರಬೇಕು. ನಾವು ಸಿನಿಮಾ ಮಾಡಿದ್ದು ಅವ್ರು ನೋಡಿದ್ರೆ ನಾವು ಸಿನಿಮಾ ಮಾಡಿ ಸಾರ್ಥಕ ಆಗ್ತದೆ. ನಾ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಒಂದ್ಸಲ ಬಂದು ಸಿನಿಮಾ ನೋಡ್ರೆ 100% ನಿಮ್ಗೆ ಇಷ್ಟ ಆಗ್ತದೆ ಸಿನಿಮಾ. 100% ಇಷ್ಟ ಆದ್ಮೇಲೆ ನೀವೇ ಹೋಗ್ಬಿಟ್ಟು ಬೇರೆಯವ್ರಿಗೆಲ್ಲ ರೆಫರ್ ಮಾಡ್ತೀರಿ. ಸೊ ಒಂದ್ಸಲ ಬಂದ್ಬಿಟ್ಟು ನಮ್ಮ ಸಿನಿಮಾ ನೋಡ್ಬಿಟ್ಟು ಎಲ್ಲರೂ ಆಶೀರ್ವಾದ ಅಂತ ಕೇಳ್ಕೊತೀನಿ ನಾನು.
ಸಿನಿಮಾ ಎಲ್ಲ ಚಿತ್ರೀಕರಣ ಮಾಡ್ರಿ.
ಸಿನಿಮಾ ಬಂದ್ಬಿಟ್ಟು ಕಾಶಿದಾಗ ಶೂಟ್ ಮಾಡಿದ್ವಿ ಸರ್. ಫಸ್ಟ್ ಸಿನಿಮಾ ಸ್ಟಾರ್ಟ್ ಆಗೋದೆ ಕಾಶಿನಿಂದ. ಕಾಶಿದಾಗ ಒಂದು 15-20 ದಿವಸ ಶೂಟ್ ಮಾಡಿದ್ವಿ. ಅಲ್ಲಿ ರಿಯಲ್ ಅಗೋರಿಗಳೆಲ್ಲ ಹಾಕೊಂಡ್ಬಿಟ್ಟು ಭಾಳ ಸ್ಟ್ರಗಲ್ ಮಾಡ್ಬಿಟ್ಟು ಒಂದು ಶಿವ ತಾಂಡವ ಹಾಡ ಬರ್ತದೆ, ಹಾಡ ಎಲ್ಲ ಶೂಟ್ ಮಾಡಿದೆವು. ಅದಕ್ಕೆ 25ನೇ ತಾರೀಕು ಶಿವ ತಾಂಡವ ಹಾಡ ಕೂಡ ರಿಲೀಸ್ ಮಾಡ್ತೀವಿ ಇಲ್ಲಿ ಮಾಲ್ಗತ್ತಿದಾಗ. ಮಾಲ್ಗತ್ತಿದಾಗ ಒಂದು ದೊಡ್ಡ ಫಂಕ್ಷನ್ ಅದಲ್ಲಿ, ಆ ಫಂಕ್ಷನ್ ನಾವು ಮಾಲ್ಗತ್ತಿದಾಗ ಶಿವ ತಾಂಡವ ಸಾಂಗ್ ರಿಲೀಸ್ ಮಾಡ್ಲತ್ತಿದ್ದೆವು. ಆಮೇಲೆ ಸಿನಿಮಾದಾಗ ಉಡುಪಿದಾಗ ಶೂಟ್ ಮಾಡಿದೆವು, ಮಂಗಳೂರದಾಗ ಶೂಟ್ ಮಾಡಿದೆವು. ಆಮ್ಯಾಗ ಮುದ್ದೋಳು, ಬಾಗಲಕೋಟೆ ಬಲ್ ಮುದ್ದೋಳು, ಬೊಂಬೆ, ಪುಣೆ ಗಣಪತಿ ವಿಸರ್ಜನೆ ಮಾಡ್ತಾರಲ್ಲ ಸರ್ ಬೊಂಬೆದಾಗ 21ನೇ ದಿವಸ ಸಮುದ್ರದಾಗ, ಆ ಸಮುದ್ರದ ಇದ್ರಾಗೆಲ್ಲ ನಾವು ರಿಯಲಿಸ್ಟಿಕ್ ಆಗಿ ಶೂಟ್ ಮಾಡಿದ್ವಿ. ಆಮ್ಯಾಗಪ್ಪ ಅಂತಂದ್ರೆ ಈಗ ಮಾರ್ಚ್ ಏಪ್ರಿಲ್ದಾಗ ಸಿನಿಮಾ ಆಲ್ ಓವರ್ ಕರ್ನಾಟಕ ನಾವು ರಿಲೀಸ್ ಪ್ಲಾನ್ ಮಾಡ್ಲತ್ತಿದ್ವಿ. ಸೊ ದಯವಿಟ್ಟು ಎಲ್ಲರೂ ಬಂದ್ವಿ ಸಿನಿಮಾ ನೋಡ್ಬೇಕು.
ಗುಲ್ಬರ್ಗ ಎಲ್ಲಿ ಮಾಡ್ರಿ? ಗುಲ್ಬರ್ಗ
ಗುಲ್ಬರ್ಗದಾಗ ಇಲ್ಲಿ ಬೈರಮಡಿಗೆ ಅಂತ ಬರ್ತಲ್ಲ ಸರ್, ಬೈರಮಡಿಗೆದಾಗ ಒಂದು ಮಾಲಿ ಪಾಟೀಲ್ ಸರ್ ಒಂದು ಮನಿ ಅದ ಸರ್, ಒಂದು ದೊಡ್ಡ ಹಳೆ ಕೋಟೆ ತರ ಮನಿ ಅದ ಇರುತ್ತೆ. ಆ ಮನಿ ಬಂದ್ಬಿಟ್ಟು ವಿಲನ್ ಮನಿ ಮಾಡ್ಕೊಂಡಿದ್ರು ನಾವು. ಆಮ್ಯಾಗ ಇಲ್ಲಿ ಮಿಲನ್ ಚೌಕ್ ಬರ್ತಲ್ಲ ಸರ್, ಮಿಲನ್ ಚೌಕ್ ಎಲ್ಲ ಮಾಡಿದಾರೆ. ಆಮೇಲೆ ಗುಲ್ಬರ್ಗ ಭಾಳ ಕಡೆ ಮಾಡಿದಾರೆ ಸರ್ ಅದು ಸಿನಿಮಾ ಶೂಟಿಂಗ್ ಸರ್.
ಸರ್, ಇದು ಗಣಪತಿ ಬಪ್ಪಾ ಮೋರ್ಯ ಟೈಟಲ್ ಕೊಡೋದು ಏನು ಕಾರಣ?
ಎಷ್ಟು ಥಿಯೇಟ್ರ್?
ಹೀರೋ ಗಣಪತಿ ಭಕ್ತ ಇರ್ತಾನೆ ಸರ್. ಒಂದು ಎರಡು ಶೇಡ್ ಬರ್ತಾವೆ ಸಿನಿಮಾದಾಗ. ಇಂಟ್ರೋಲ್ಗಿಂತ ಮೊದಲು ಏನು ಬರ್ತಾವೆ ಒಂದು ಬೇರೆ ಶೇಡ್ ಬರ್ತದೆ. ಇಂಟ್ರೋಲ್ ಆದ್ಮೇಲೆ ಏನು ಸಿನಿಮಾ ಸ್ಟಾರ್ಟ್ ಆಗ್ತಲ್ಲ ಅದೇ ಒಂಥರ ಶೇಡ್. ನಿಮ್ಗೆ ಕಂಪ್ಲೀಟ್ ಆಗಿ ಎರಡು ಸಿನಿಮಾ ನೋಡ್ದಂಗೆ ಫೀಲ್ ಆಗ್ತದೆ ನಿಮಗೆ. ಯಾಕಂದ್ರೆ ಇಂಟ್ರೋಲ್ಗೂ ಅದಕ್ಕೂ ಭಾಳ ಕಲರ್ಫುಲ್, ಭಾಳ ಕಂಪ್ಲೀಟ್ ಚೇಂಜ್ ಆಗ್ತದೆ ಸಿನಿಮಾ. ಇಂಟ್ರೋಲ್ ನೋಡ್ಬಿಟ್ಟು ಯಾರು ಸಿನಿಮಾ ಜಜ್ಮೆಂಟ್ ಮಾಡೋಕ್ಕಾಗಲ್ಲ. ಇಂಟ್ರೋಲ್ ಆದ್ಮೇಲೆ ಏನು ಸಿನಿಮಾ ಬರ್ತಲ್ಲ ಅದೇ ಆ್ಯಕ್ಚುಲಿ ಜಜ್ಮೆಂಟ್ ಮಾಡೋಕ್ಕಾಗೋದು ಎಲ್ರಿಗೂ.
ಈಗ ನಾಳೆ 22ಕ್ಕೆ ರಿಲೀಸ್ ಮಾಡತ್ತೀರಿ ಫಿಲ್ಮ್, premiere show.
ಹಾಂ ಸರ್, ಪ್ರೀಮಿಯರ್ ಶೋ ಅದ ಸರ್. ಹಾಂ ರೀ, 4 ಗಂಟೆಗೆ ಅದ ಸರ್.
Okay, ಈಗ ಫಿಲ್ಮ್ ರಿಲೀಸ್ ಏನು ಮಾಡ್ತಾ ಇದ್ದಾರೆ? Release total all Karnataka ಅವ್ರು,
release all Karnataka ಸ್ವಲ್ಪ ಈ ಎಕ್ಸಾಮ್ ಅದು ನಡೆದವಲ್ಲ sir, March end April first week ಹಂಗೆ ಪ್ಲಾನ್ ಮಾಡ್ತೇವೆ ಸರ್. ಎಕ್ಸಾಮ್ ಬಗ್ಗೆನ ಸರ್ ಆಲ್ ಕರ್ನಾಟಕ ಮಾಡ್ತೇವೆ ಸರ್.
ಆಲ್ ಕರ್ನಾಟಕ ಮಾಡೋದು.
ಸ್ಥಳೀಯ ಕಲಾವಿದರಿಗೆ ಯಾರ್ಯಾರಿಗೆ ತೊಂದರೆ?
ಹೀರೋ ಗುಲ್ಬರ್ಗದಾರೆ ಸರ್ ಮಹೇಶ್ ಅಂತ ಹೇಳ್ಬಿಟ್ಟು. ಆಮ್ಯಾಗ ಕೆಲವೊಂದು ವಿಲನ್ ಪಾತ್ರದಗಳೆಲ್ಲ ಮಾಡ್ಯಾರ ಸರ್ ಇವರು, ಜಗನ್ನಾಥ್ ಜಮಾದಾರ್ ಅಂತ ಹೇಳ್ಬಿಟ್ಟು, ಆಮೇಲೆ ಲೋಹಿತ್ ಭಜಂತ್ರಿ ಅಂತ ಹೇಳ್ಬಿಟ್ಟು, ಅವರೆಲ್ಲ ಒಂದು ಪೋಷಕ ಖಳನಾಯಕ ಪಾತ್ರದಾಗ ಮಾಡ್ಯಾರ. ಮೇನ್ ವಿಲನ್ ಬಂದ್ಬಿಟ್ಟು ಬೆಂಗಳೂರವರು, ಇವರೆಲ್ಲ ಪೋಷಕ ಖಳನಾಯಕ ಪಾತ್ರದಗಳೆಲ್ಲ ಮಾಡ್ಯಾರ ಸರ್. ಆಮೇಲೆ ಇವ್ರು ಬಿಟ್ಟು ಭಾಳ ಜನ ಒಂದು 25-30 ಜನ ಆರ್ಟಿಸ್ಟ್ ಈ ಗುಲ್ಬರ್ಗದವ್ರು ಮಾಡ್ಯಾರ ಸರ್. ಕಂಪ್ಲೀಟ್ ಈ ಸಿನಿಮಾದಾಗ ಏನಾದ್ರು ಮೋರ್ ದನ್ 400-500 ಜನ ಆರ್ಟಿಸ್ಟ್ ಅದಾರ ಸರ್ ಈ ಸಿನಿಮಾದಾಗ. ಭಾಳ ಲಾಂಗ್ ಸಿನಿಮಾ ಅದ ಸರ್ ಇದು. ಹಾಂ.
Okay, thank you.
ಅರ್ಜುನ್ ಜಮಾದಾರ್
ಹಿಂದೆ ನೋಡಿ ಮಾತಾಡ್ಬೇಡ್ರಿ ಸ್ವಲ್ಪ.
ಮಾತಾ ಮಾಣಿಕೇಶ್ವರಿ ಬಡಾವಣೆಯ ನಿವಾಸಿಯಾಗಿದ್ದು, ಕಲಬುರಗಿಯ ಆರಾಧ್ಯ ದೈವ ಶ್ರೀ ಶರಣಬಸವೇಶ್ವರನ ನೆನೆಸಿಕೊಂಡು, ಖಾಜಾ ಬಂದೇನವಾಜ್ ದರ್ಗಾ ಶರೀಫನ್ನು ಕೂಡ ನೆನೆಸಿಕೊಂಡು, ಇಡೀ ಕಲಬುರಗಿ ಎಲ್ಲ ಜನತೆಯ ಪರವಾಗಿ ಅವರೆಲ್ಲ ಆಶೀರ್ವಾದ ತೆಗೆದುಕೊಂಡು ನಮ್ಮ ಕಲಬುರಗಿಯಲ್ಲಿ ನಡೀತಕ್ಕಂತಹ ನಾಳೆ ಶನಿವಾರ 22/2/2025ರಂದು ಮಧ್ಯಾಹ್ನ 3 ಗಂಟೆ ಸುಮಾರು ಶೆಟ್ಟಿ ಥಿಯೇಟರ್ನಲ್ಲಿ ಚಿತ್ರೀಕರಣ ರಿಲೀಸ್ ಆಗ್ತಾ ಇದೆ. ಚಿತ್ರೀಕರಣದ ಹೆಸರು, ಚಿತ್ರದ ಹೆಸರು ಗಣಪತಿ ಬಪ್ಪ. ಆಯ್ದ ಕಲಾವಿದರನ್ನು ಆರಿಸಿಕೊಂಡು ಕಲಬುರಗಿಯಲ್ಲೇ ಸುಮಾರು ತಂಡಗಳನ್ನು ರಚನೆ ಮಾಡಿ ಬೆಂಗಳೂರಿನಿಂದ ಸುಮಾರು 25 ಕಲಾವಿದರನ್ನು ಕರೆಸಿ ಈ ನಮ್ಮ ಭಾಗದ ಕರ್ನಾಟಕದಲ್ಲಿ ಅಲ್ಲದೆ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ್, ತಮಿಳುನಾಡಲ್ಲಿ ಕೂಡ ಈ ಚಿತ್ರೀಕರಣ ಚಿತ್ರಿಸಲಾಗಿದೆ. ಕಾಶಿಯಲ್ಲಿ ಕೂಡ ನಾಗಾ ಸಾಧುಗಳ ಜೊತೆಗೆ ಚಿತ್ರೀಕರಿಸಲಾಗಿದೆ. ಉಡುಪಿಯಲ್ಲಿ ಕೂಡ ಮಾಡಿದ್ದೇವೆ. ಪೂನಾದಲ್ಲಿ ಮತ್ತು ಬಾಂಬೆಯಲ್ಲಿ ಮತ್ತು ಅನೇಕ ಹಳ್ಳಿಯಲ್ಲಿ ಕೂಡ ಇದೇ ನೆರೆಯ ಬೈರಾಮಡಿಗೆಯಲ್ಲಿ 5 ಅಂತಸ್ತಿನ ಹಳೆಯ ವಾಡೆಯ ಕಟ್ಟಡದಲ್ಲಿ ಸುಮಾರು 15 ದಿವಸ ಚಿತ್ರೀಕರಿಸಲಾಗಿದೆ. ಒಳ್ಳೆಯ ಅರ್ಥಪೂರ್ಣವಾದಂಥ ಚಿತ್ರ. ಅದಕ್ಕಾಗಿ ಈಗ ನಾವು ಬೆಂಗಳೂರಿನವರಿಗೆ ಮಾತು ಕೊಟ್ಟಿದ್ದೇವೆ. ಬೆಂಗಳೂರಿನವರು ಹೇಳಿದರು, ಇಲ್ಲರಿ ನಮ್ಗೆ ಅದು ನಮ್ಮ ಬೆಂಗಳೂರಿನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಅಂತಂದಾಗ ನಾವೆಲ್ಲರೂ ಕೂಡ ಅವರಿಗೆ ಮನವಿ ಮಾಡಿ ನಾವು ಇಡೀ ಶರಣಬಸವೇಶ್ವರ ಆಶೀರ್ವಾದದಿಂದ ಬೆಳೆದು ಬಂದಂಥ ನಾವು ಚಿತ್ರತಂಡದವರು. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾವು ಗುಲ್ಬರ್ಗದಲ್ಲಿ ಚಿತ್ರೀಕರಣ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಮಾತು ಕೊಟ್ಟಾಗ ಒಪ್ಪಿಕೊಂಡಿದ್ದಾರೆ. ನಾಳೆ ಶನಿವಾರ 22 ತಾರೀಕು ಮುಗಿದ ನಂತರ ಮತ್ತೆ ಅದು ತಮ್ಮ ಬೆಂಗಳೂರಿಗೆ ಅದನ್ನು ತೆಗೆದುಕೊಂಡು ಅಲ್ಲಿ ಸುಮಾರು ಥಿಯೇಟರ್ಗಳಿಗೆ ಆಲ್ರೆಡಿ ಈಗ ಬುಕ್ ಮಾಡಿದ್ದಾರೆ. ಅದಕ್ಕಾಗಿ ಇದಕ್ಕೆಲ್ಲ ನಮ್ಮ ಕಲಬುರಗಿಯ ಎಲ್ಲ ಹಿರಿಯರ, ತಾಯಂದಿರ, ಶರಣರ, ಸಂತರ, ಸೂಫಿಯ ಎಲ್ಲರ ಆಶೀರ್ವಾದದೊಂದಿಗೆ ಈ ಚಿತ್ರೀಕರಿಸಲಾಗಿದೆ. ಅದಕ್ಕೆ ತಾವು ಕೂಡ ಮಾಧ್ಯಮ ಮಿತ್ರರು ಕೂಡ ನಮಗೆ ಬೆನ್ನೆಲುಬಾಗಿ ನಿಂತು ಆಶೀರ್ವಾದವನ್ನ ಎಲ್ಲರಿಗೂ ಕೂಡ ಮಾಡ್ಬೇಕಂತ ಹೇಳಿ. ಇನ್ನೊಂದು ವಿಷಯ, ನಮ್ಮ ಹಳೆಯ ತಂಗಿಯ ಮಗನೇ ಈ ನಿರ್ದೇಶಕ, ತಂಗಿಯ ಮಗನೇ ಆನಂದ್ ವಠಾರ ಅಂತೇಳಿ ನಿರ್ದೇಶಕ, ಮಹೇಶ್ ಅಂತೇಳಿ ಚಲನಚಿತ್ರ ಹೀರೋ ಮತ್ತು ವಿಲನದಲ್ಲಿ ಬೆಂಗಳೂರಿನಿಂದ ಒಳ್ಳೆ ಒಳ್ಳೆ ಡಾಕ್ಟರ್ ಪದವಿಯಲ್ಲಿದ್ದಂಥವ್ರು, ಒಳ್ಳೆ ಒಳ್ಳೆ ಆಫೀಸ್ ಇದ್ದಂಥವ್ರು ಕೂಡ ಈ ಚಿತ್ರತಂಡದಲ್ಲಿ ಭಾಗಿಯಾಗಿದ್ದಾರೆ. ಅದಕ್ಕೆ ನಾನು ತಮ್ಮ ಮೂಲಕ ಈ ಒಳ್ಳೆಯದಾಗಲಿ, ಯಶಸ್ವಿಯಾಗಲಿ, ತಮ್ಮೆಲ್ಲರ ಕೃಪಾ ಇರಲಿ ಅಂತ ಹೇಳಿ ನಾನು ತಮ್ಮೆದುರಿಗೆ ಮಾತನಾಡುತ್ತೇನೆ. ನಮಸ್ಕಾರಗಳು.
ಸರ್ ಹೇಳಿ.
ಮಾತಾಡ್ರಿ ಪ್ರೆಸ್ ಮೀಟಿಂಗ್ ಅಂತ ಹೇಳಿ.
ಹಾಂ, ಹೇಳ್ರಿ ಗೌಡ್ರ. ಹೇಳ್ರಿ.
ಚಲನಚಿತ್ರದ ಮೊದಲು ಕಲಬುರಗಿಯವರು ಹೋಗಬೇಕಾದ್ರೆ ಬಹಳ ತೊಂದರೆ ಇತ್ತು. ಇವತ್ತಿನ ದಿನ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಕಲಬುರಗಿಯಿಂದ ಒಬ್ಬ ನಿರ್ದೇಶಕರಾಗಿ ಮತ್ತು ಒಬ್ಬರು ನಟನಾಗಿ ನಮ್ಮ ನಗರದಿಂದ ಹೋಗಿ ಇವತ್ತು ಚಲನಚಿತ್ರವನ್ನು ಮಾಡಿದ್ದಾರೆ. ಅದಕ್ಕೆ ಈ ಚಲನಚಿತ್ರದ ವಿಶೇಷವಾದಂಥ ಆ ಚಲನಚಿತ್ರದಲ್ಲಿ ಏನಿದೆ ಅಂತಂದ್ರೆ, ನನಗೂ ಸ್ವಲ್ಪ ಡೈರೆಕ್ಟರ್ ಹೇಳಿದ್ದಾರೆ ಇದರ ಬಗ್ಗೆದಾಗ. ಈ ಯುವ ಪೀಳಿಗೆಗೆ ಒಳ್ಳೆಯ ಒಂದು ಮೆಸೇಜ್ ಇದೆ ಮತ್ತು ಏನಾಗ್ತಾ ಇದೆ ಇದು ಯುವ ಪೀಳಿಗೆ ಅಂಬದ ಒಂದು ಸ್ವಲ್ಪ ಮೆಸೇಜ್ ಇದೆ ಅದರಲ್ಲಿ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತ್ಯುತ್ತಮವಾಗಿ ಇದು ಫಿಲಿಮ್ ಮೂಡಿ ಬಂದಿದೆ. ಅದಕ್ಕೂ ತಾವೆಲ್ಲರೂ ಕಲಬುರಗಿ ಜನರು, ಕರ್ನಾಟಕ ಕಲ್ಯಾಣದ ಭಾಗದ ಎಲ್ಲ ಭಾಗದ ಜನರು ಈ ಚಲನಚಿತ್ರವನ್ನು ಆಲಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೀವಿ.